ಹಾಯ್, ಹಲೋ, ನಮಸ್ಕಾರ friends, welcome back to Techno Kannada YouTube channel. ನಾನು ಸುನಿಲ್. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಗೃಹಲಕ್ಷ್ಮಿ 5ನೇ ಕಂತಿನ ಹಣ ಬರಲಿಕ್ಕೆ eKYC ಕಡ್ಡಾಯವಾಗಿ ಮಾಡಬೇಕು ಅನ್ನೋದನ್ನು ಸರ್ಕಾರ ತಿಳಿಸಿತ್ತು. ಮೊದಲು ಸಹ eKYC ಬಗ್ಗೆ ಹೇಳಿತ್ತು. ಆದರೆ ಗೃಹಲಕ್ಷ್ಮಿಗೆ ಅರ್ಜಿ ಹಾಕಿರೋ ಫಲಾನುಭವಿದು eKYC ಆಗಿದ್ರೆ ಸಾಕು ಅಂದಿದ್ರು. ಆದರೆ ಈಗ ಕಾರ್ಡ್ನಲ್ಲಿ ಯಾರ್ದೆಲ್ಲ ಹೆಸರಿದೆ ಫ್ಯಾಮಿಲಿ ಮೆಂಬರ್ಸ್ದು, ಅವರದ್ದೆಲ್ಲ eKYC ಕಡ್ಡಾಯವಾಗಿ ಆಗಬೇಕು ಅಂತಿದೆ. eKYC ಅಂದರೆ ನಿಮ್ಮ ಆಧಾರ್ ಕಾರ್ಡ್ನ ರೇಷನ್ ಕಾರ್ಡ್ಗೆ ಲಿಂಕ್ ಮಾಡಿಸೋದು ಅಷ್ಟೇ. ನಿಮಗೆ ಇನ್ನು 4ನೇ ಕಂತಿನ ಹಣ, 5ನೇ ಕಂತಿನ ಹಣ ಬಂದಿಲ್ಲ ಅಂದರೆ ನಿಮ್ಮದು eKYC ಆಗಿರಲ್ಲ ಅಂದ್ಕೊಂಡು ಓಡ್ಕೊಂಡು ಹೋಗಿ ಸೊಸೈಟಿ ಮುಂದೆ, ಗ್ರಾಮವನ್ ಕೇಂದ್ರಗಳ ಮುಂದೆ ನಿಲ್ಬೇಡಿ. ಮೊದಲು ನಿಮ್ಮ eKYC ಆಗಿದೆಯಾ ಇಲ್ವಾ ಅನ್ನೋದನ್ನು ಚೆಕ್ ಮಾಡಿ. ಸುಲಭವಾಗಿ ಮೊಬೈಲ್ನಲ್ಲೇ ಚೆಕ್ ಮಾಡ್ಬೋದು. ಅದರ ಬಗ್ಗೆನೇ ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕನೂ ನೋಡಿ. ವಿಡಿಯೋ ಇಷ್ಟ ಆದರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಒಂದು ಖುಷಿ ಸುದ್ದಿ ಏನು ಅಂದರೆ, ನಮ್ಮ ಅಮ್ಮಂಗೆ 4ನೇ ಕಂತಿನ ಅಮೌಂಟ್ ಬಂದಿರಲಿಲ್ಲ. ನಾನು ಕೂಡ eKYC ಮಾಡಿಸೋ ಬಗ್ಗೆ ಯೋಚನೆ ಮಾಡ್ತಿದ್ದೆ. ಆದರೆ ಮೊನ್ನೆ ಅಂದರೆ ಜನವರಿ 10ನೇ ತಾರೀಕಿಗೆ 3:30ಕ್ಕೆ 2000 ಬಂದಿದೆ. ಇನ್ನು ನಿನ್ನೆ 5ನೇ ಕಂತಿನ ಹಣ ಕೂಡ ಬಂದಿದೆ. ಅದರ ಸ್ಕ್ರೀನ್ಶಾಟ್ ಕೂಡ ನಾನು ನಿಮಗೆ ಇಲ್ಲಿ ಹಾಕ್ತೀನಿ. ಇನ್ನು ನಮ್ಮ ಕಸಿನ್ ಅಕ್ಕ ಒಬ್ಬರಿಗೆ ಗೃಹಲಕ್ಷ್ಮಿ ಲಾಂಚ್ ಆಗಿತ್ತಲ್ಲ, ಅವತ್ತು ಮೊದಲ ಕಂತಿನ ಅಮೌಂಟ್ ಬಂದಿತ್ತು. ಆ ನಂತರದ್ದು ಒಂದು ಕಂತಿನ ಹಣ ಬಂದಿರಲಿಲ್ಲ. ಈಗ ಮೊನ್ನೆ 4000 ಬಂದಿದೆ ಅಂತೆ. ಆ ಲೆಕ್ಕದಲ್ಲಿ ಅವರಿಗೆ 3 ಕಂತಿನ ಹಣ ಬಂದ ಹಾಗೆ ಆಯಿತು. ಇನ್ನು 2 ಕಂತಿನ ಹಣನೂ ಬರುತ್ತೆ. ಸೊ ನೀವು ಕೂಡ ಹೇಳೋದಿಷ್ಟು, ನಿಮಗೆ 1, 2ನೇ ಕಂತಿನ ಹಣ ಬಂದಿದ್ರೆ ಬಾಕಿದು ಬರುತ್ತೆ, ಟೆನ್ಷನ್ ಬೇಡ. ಇದಿಷ್ಟು ಗೃಹಲಕ್ಷ್ಮಿ ಹಣ ಜಮಾ ಆಗಿರೋ ಬಗ್ಗೆ. ಈಗ ರೇಷನ್ ಕಾರ್ಡ್ನಲ್ಲಿ eKYC ಆಗಿದೆಯೋ ಇಲ್ವೋ ಅಂತ ಹೇಗೆ ಚೆಕ್ ಮಾಡೋದು ಅಂತ ನೋಡೋಣ.
ಬ್ರೌಸರ್ನಲ್ಲಿ ಕ್ರೋಮ್ ಬ್ರೌಸರ್ ಅಥವಾ ನಿಮ್ಮ ಮೊಬೈಲ್ನಲ್ಲಿ ಕ್ರೋಮ್ ಬ್ರೌಸರ್ ಅಥವಾ ಗೂಗಲ್ ಅಂತ ಇರುತ್ತಲ್ಲ, ಅದರಲ್ಲಿ ನೀವು ಆಹಾರ ಅಂತ ಟೈಪ್ ಮಾಡಬೇಕಾಗುತ್ತೆ. ಆಹಾರ ಅಂತ ಟೈಪ್ ಮಾಡಿ ಸರ್ಚ್ ಮಾಡಿದಾಗ ಈ ರೀತಿ ಒಂದು ಓಪನ್ ಆಗುತ್ತೆ ಪೇಜು. ಅಲ್ಲಿ ಈ ಸರ್ವಿಸ್ ಅಂತ ಫಸ್ಟಿಗೆ ಬರುತ್ತೆ, ಅದರ ಮೇಲೆ ಕ್ಲಿಕ್ ಮಾಡಿ. ಆಹಾರ ಇಲಾಖೆ ವೆಬ್ಸೈಟ್ ಓಪನ್ ಆಗುತ್ತೆ. ಈಗ ಇದು ಆಲ್ರೆಡಿ ನಾವು ಯಾವ ಥರ ಸ್ಟೇಟಸ್ DBT status check ಮಾಡ್ತಾ ಇದ್ವಲ್ಲ, ಸೇಮ್ ಮೆಥಡ್ ಇದು. ಇಲ್ಲಿ ನೋಡಿ, 3 ಗೆರೆ ಕಾಣಿಸ್ತಾ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಈ ಸ್ಟೇಟಸ್ ಅಂತ ಕಾಣಿಸ್ತಾ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನೀವು ಎಕ್ಸಿಸ್ಟಿಂಗ್ RC request status ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಈಗ ಇಲ್ಲಿ ಡಿವಿಷನ್ಗಳು ತೋರಿಸ್ತದೆ. ನಿಮ್ಮ ಡಿಸ್ಟಿಕ್ ಯಾವ ಡಿವಿಷನಲ್ಲಿದೆ ಆ ಡಿವಿಷನ್ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗುತ್ತೆ. ನಂದು ಚಿಕ್ಕಮಗಳೂರು ಡಿಸ್ಟಿಕ್ ಆಗಿರೋದ್ರಿಂದ ನಾನು ಓನ್ಲಿ ಫಾರ್ ಬೆಳಗಾವಿ ಮೈಸೂರು ಡಿವಿಷನ್ ಅಂತಿಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ಈಗ ನೆಕ್ಸ್ಟ್ ಇಲ್ಲಿ ಸ್ಟೇಟಸ್ ಆಫ್ ರೇಷನ್ ಕಾರ್ಡ್, ಪಡಿತರ ಚೀಟಿ ವಿವರ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ತಿದ್ದೀನಿ. ಇಲ್ಲಿ 2 ಮೆಥಡ್ ಇದೆ, ವಿತ್ OTP first ನಾನು ಮಾಡಿ ತೋರಿಸ್ತೀನಿ. ಇಲ್ಲಿ ಈಗ ರೇಷನ್ ಕಾರ್ಡ್ ನಂಬರ್ ಕೇಳ್ತಾ ಇದೆ, ನಾನು ಇಲ್ಲಿ ರೇಷನ್ ಕಾರ್ಡ್ ನಂಬರ್ನ ಎಂಟ್ರಿ ಮಾಡ್ತೀನಿ.
ರೇಷನ್ ಕಾರ್ಡ್ ನಂಬರ್ನ ಎಂಟ್ರಿ ಮಾಡಿ ಗೋ ಅಂತ ಕೊಡ್ತೀನಿ. ಇಲ್ಲಿ ಈಗ ಸದಸ್ಯರ ಹೆಸರು ಸೆಲೆಕ್ಟ್ ಮಾಡೋಕ್ಕೆ ಕೇಳ್ತಾ ಇದೆ. ನಾನಿಲ್ಲಿ ನನ್ನ ಹೆಸರನ್ನೇ ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ಈಗ ಗೋ ಅಂತ ಕೊಡ್ತೀನಿ. ಈಗ ನನ್ನ ಫೋನಿಗೆ ಒಂದು OTP ಬರುತ್ತೆ, ಅದನ್ನಿಲ್ಲಿ ಎಂಟ್ರಿ ಮಾಡಬೇಕು. OTPನ ಕಾಪಿ ಮಾಡಿದ್ದೀನಿ, ಪೇಸ್ಟ್ ಗೋ ಅಂತ ಕೊಡ್ತೀನಿ. ಇಲ್ಲಿ ಪೇಸ್ಟ್ ಮಾಡಿ. ಈಗ ನೋಡಿ ಪೇಜ್ ಓಪನ್ ಆಯಿತು. ಇಲ್ಲಿ ನೋಡಿ, ಇಲ್ಲಿ ಮೆಂಬರ್ಸ್ ಡೀಟೇಲ್ಸ್, ಮೆಂಬರ್ಸ್ ಹೆಸರು ಬರ್ತಾ ಇದೆ. ಸೊ ನಾವು 4 ಜನ ಇದ್ದೀವಿ. 4 ಜನರದ್ದು eKYC status S S S S ಅಂತ ತೋರಿಸ್ತಾ ಇದೆ. ಇಲ್ಲಿ ಆಧಾರ್ ಕಾರ್ಡದು ಲಾಸ್ಟ್ 4 ನಂಬರ್ ಬರ್ತಾ ಇದೆ. ಸೊ ನಮ್ಮದು ಎಲ್ರದ್ದು ಫ್ಯಾಮಿಲಿ ಮೆಂಬರ್ಸ್ ಎಲ್ರದ್ದು eKYC ಆಗಿದೆ. ಇಲ್ಲಿ ನೋ ಅಂತ ಇದ್ದರೆ, ಯಾರ್ದು ನೋ ಅಂತ ಇರುತ್ತೆ ಅವ್ರದ್ದು ಆಧಾರ್ ಕಾರ್ಡ್ ತಗೊಂಡೋಗಿ ಅವರೇ ಹೋಗಿ eKYCನ ಮಾಡಿಸ್ಕೋಬೇಕಾಗುತ್ತೆ. ಇಲ್ಲಿ ರೇಷನ್ ಅಂಗಡಿಯಲ್ಲಿ ಅಥವಾ ಗ್ರಾಮವನ್ ಕೇಂದ್ರಗಳಿಗೆ ಹೋದರೆ ಅವರು eKYCನ ಮಾಡಿ ಕೊಡ್ತಾರೆ. ಇದು ಫಸ್ಟ್ ಮೆಥಡ್ ಆಯಿತು. ಈಗ ಸೆಕೆಂಡ್ ಮೆಥಡು ಸೇಮ್ ಪ್ರೊಸೀಜರು, ಆಹಾರ ಇಲಾಖೆ ವೆಬ್ಸೈಟಲ್ಲೇ ಸೇಮ್ ಪ್ರೊಸೀಜರು. ನಾನು ಸ್ವಲ್ಪ ಅಷ್ಟೇ ಬ್ಯಾಕ್ ಬರ್ತೀನಿ. ಇಲ್ಲಿ ಅಷ್ಟೆಲ್ಲ ಮೆಥಡ್ ಆದಮೇಲೆ ಇಲ್ಲಿ ವಿತ್ OTP ಅಂತ ಸೆಲೆಕ್ಟ್ ಮಾಡಿದ್ವಲ್ಲ ಅವಾಗ, ಈಗ ವಿತೌಟ್ OTPನ ಸೆಲೆಕ್ಟ್ ಮಾಡ್ತಿದ್ದೀನಿ. ವಿತೌಟ್ OTPನ ಸೆಲೆಕ್ಟ್ ಮಾಡಿದಾಗ ಇಲ್ಲಿ ರೇಷನ್ ಕಾರ್ಡ್ ನಂಬರ್ ಹಾಕೋಕ್ಕೆ ಕೇಳುತ್ತೆ. ಇಲ್ಲಿ ರೇಷನ್ ಕಾರ್ಡ್ ನಂಬರ್ನ ಹಾಕಿ ಗೋ ಅಂತ ಕೊಡ್ತೀನಿ. ಇದು ತುಂಬ ಸಿಂಪಲ್ ಇದೆ. ಆ OTP ಇದು ಮಾಡೋಕ್ಕಿಂತ ಇದು ಬೆಸ್ಟ್ ಅನಿಸುತ್ತೆ, ಯಾಕಂದರೆ ಇದು ತುಂಬ ಸಿಂಪಲ್. OTP ಗಿಟಿಪಿ ಏನೂ ಬರಲ್ಲ, ಆರಾಮಲ್ಲಿ ಇದರಲ್ಲಿ ತುಂಬ ಈಸಿಯಾಗಿ ನೋಡ್ಕೋಬೋದು. ನೆಟ್ವರ್ಕ್ ಒಂದು ಸ್ವಲ್ಪ ಸ್ಲೋ ಇದೆ, ಹಾಗಾಗಿ ಇಲ್ಲಿ ನೋಡಿ ಬಂತು. ಇಲ್ಲಿ ನೋಡಿ ಮೆಂಬರ್ಸ್ ಕೌಂಟ್ 4, ಅಂದರೆ ನಾವು 4 ಜನ ಮೆಂಬರ್ಸ್ ಇರೋದಲ್ವ. ಸೊ ಇಲ್ಲಿ ನೋಡಿ eKYC done 4, eKYC remaining 0. ಇಲ್ಲಿ ನಿಮಗೆ ನೀವೀಗ ಒಂದು ಇಲ್ಲಿ ಸೇಮ್ ಇದೇ ಹೇಳ್ತೀನಿ. ಇಲ್ಲಿ 4 ಜನ ಇದ್ದೀರಾ, ಇಲ್ಲಿ eKYC done 3 ಅಂತ ಇದೆ, eKYC remaining 1 ಅಂತ ಇದ್ದರೆ ಯಾರ್ದು eKYC ಆಗಿಲ್ಲ ಅಂತ ನೋಡಿ ಅವರ eKYCನ ಮಾಡಬೇಕಾಗುತ್ತೆ. ಇಲ್ಲಿ 0 ಅಂತ ಇದ್ದರೆ ನೀವು eKYC ಮಾಡೋದೇ ಬೇಡ, ಎಲ್ರದ್ದು eKYC ಆಗಿರುತ್ತೆ ಅಂತ ಅರ್ಥ.
ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಯೂಸ್ಫುಲ್ ಅನ್ಸಿದ್ರೆ ಶೇರ್ ಮಾಡಿ. ಮತ್ತೆ ಸಿಗ್ತೀನಿ ಇದೇ ರೀತಿ ಹೊಸ ಮಾಹಿತಿಯೊಂದಿಗೆ. ಅಲ್ಲಿವರೆಗೂ ಟೇಕ್ ಕೇರ್. ವಿಡಿಯೋನ ನೋಡ್ತಾ ಇರಿ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you friends.